Kiran sir, Kiran sir.
Morning morning.
Okay sir, ಈಗ ಪ್ರಾಸಿಕ್ಯೂಷನ್ಗೆ ನಾಳೆಗೆ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಕೊಡಲಿಕ್ಕೆ ಅವರು ಯಾವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಸರ್?
ಹ್ಞೂ
ಯಾಕಂದರೆ ಅವರು
ನೋಡಿ, ಒಂದು ಪ್ರಾಸಿಕ್ಯೂಷನ್ನು ಕೋರ್ಟು ಅದರಲ್ಲಿ ಏನೇನಾಗುತ್ತೋ ನಮ್ಗೆ ಅದೆಲ್ಲ ಹೇಳಕ್ಕೆ ಬ ಹೇಳ ಹೇಳಕ್ಕೆ ಬರೋದಿಲ್ಲ, ಅದು ಜಡ್ಜ್ ಅವ್ರು ತೀರ್ಮಾನ ಮಾಡ್ತಾರೆ. ಆದರೆ ರಾಜ್ಯಪಾಲರ ನಡೆ ಬಗ್ಗೆ ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಯಾವ ಯಾವ ರೀತಿಯಾಗಿ ಪಕ್ಷಪಾತ ಮಾಡಿದ್ದಾರೆ ಮತ್ತು ಯಾವ ರೀತಿಯಾಗಿ ಮುಖ್ಯಮಂತ್ರಿಯವರ ವಿರುದ್ಧ ಸ್ಯಾಂಕ್ಷನ್ ಮಾಡೋದಕ್ಕೆ ತರಾತುರಿಯಲ್ಲಿ ಒಂದೇ ಹನ್ನೆರಡು ಗಂಟೆ ಕಾಲದಲ್ಲೇ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಅತಿ ಶೀಘ್ರದಲ್ಲಿ ಸ್ಯಾಂಕ್ಷನ್ ಕೊಟ್ಟಿರುವಂಥದ್ದು ಇದು ಒಂದು ದಾಖಲೆ ಇದು. ಸೊ ಅದು ಇವತ್ತು ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಅವರು ಅದೇ ಅಧಿಕಾರದ ದುರುಪಯೋಗವನ್ನು ಮಾಡಿಲ್ಲ, ಯಾವ ಭ್ರಷ್ಟಾಚಾರವನ್ನು ಮಾಡಿಲ್ಲ. ಬಿ ಜೆ ಪಿಯವರಿಗೆ ಇದನ್ನು ಸುಮ್ಮನೆ ಬೊಬ್ಬೆ ಹೊಡ್ಕೊಂಡು ಸುಳ್ಳನ್ನು ಸತ್ಯ ಮಾಡೋದಕ್ಕೆ ಇಡೀ ದೇಶಾದ್ಯಂತ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಅವರು ಯಾಕಂದರೆ ಸುಳ್ಳನ್ನು ಸತ್ಯ ಮಾಡೋದೇ ಆರ್ ಎಸ್ ಎಸ್ಸಿನ ಟ್ರೈನಿಂಗು ಅಲ್ವಾ? ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಪ್ರಚೋದನೆ ಮಾಡಬೇಕು, ಯಾವ ರೀತಿಯಾಗಿ ಗಲಾಟೆ ಎಬ್ಬಿಸ್ಬೇಕು, ಯಾವ ರೀ ಯಾವ ರೀತಿ ದಂಗೆಗಳು ಮಾಡಿಸ್ಬೇಕು, ಇದೆಲ್ಲ ಸಂಘ ಪರಿವಾರ ಬಿ ಜೆ ಪಿಯವರಲ್ಲಿ ಟ್ರೇ ಸಿಸ್ಟಮ್ಯಾಟಿಕ್ ಟ್ರೈನಿಂಗೇ ಇರ್ತದೆ. ಸೊ ಅವ್ರದ್ದು ಸಿಸ್ಟಮ್, ಅವ್ರದ್ದು ವ್ಯವಸ್ಥೆನೇ ಆ ಥರ. ಅದರಿಂದ ಅದೇ ಒಂದು ರೀತಿಯಾಗಿ ಇಲ್ಲೂ ಕೂಡ ಮಾಡೋಕೆ ಹೊರಟಿದ್ದಾರೆ. ಆದರೆ ಇದು ಅವರ ಅವ್ರು ಖಂಡಿತವಾಗಿ ಇದರಲ್ಲಿ ಏನೂ ಕೂಡ ನಾವೇನು ನಮ್ಗೆ ಯಾವುದೇ ರೀತಿ ಭಯ ಭೀತಿ ಏನಿಲ್ಲ. ನಮ್ಮ ಸಿ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾದಂಥ ನಡೆ ಅವ್ರದ್ದು ಮತ್ತು ಯಾವುದೇ ರೀತಿಯ ತಪ್ಪನ್ನು ಕೂಡ ಮಾಡಿಲ್ಲ. ನೋಡಿ, ನಾನು ಲಾಯರ್ ಅವ್ರು ಹೆಂಗೆ ಹೆಂಗೆ ಆರ್ಗ್ಯೂ ಮಾಡ್ತಾರೆ ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ನಡೆನೇ ಸರಿ ಇಲ್ಲದೆ ಹೋದರೆ ಮತ್ತೆ ಆದೇಶ ತಪ್ಪಂತೇನೆ ಆಯ್ತಲ್ಲ. ನಡೆ ಅವರ ಅವರ ಯಾವ ರೀತಿ ಅವರು ಈ ತೀರ್ಮಾನಕ್ಕೆ ಬಂದರು, ಹೇಗೆ ಬಂದರು, ಅದರ ಉದ್ದೇಶ ಏನು, ಎಲ್ಲ ಒಂದು ಕಾನ್ಸ್ಪಿರಸಿ. ಆ ಕಾನ್ಸ್ಪಿರಸಿಲಿ ರಾಜ್ಯಪಾಲರು ಭಾಗಿಯಾಗುವಂಥದ್ದು. ಯಾಕಂದರೆ ರಾಜ್ಯಪಾಲರು ಈ ಸರ್ಕಾರದ ಮುಖ್ಯಸ್ಥ, ಕಾನ್ಸ್ಟಿಟ್ಯೂಷನಲ್ ಹೆಡ್ಡು. ಅವರು ಅವ ಮುಖ್ಯಸ್ಥ ಸರ್ಕಾರದ ವಿರುದ್ಧವೇ ಷಡ್ಯಂತ್ರದಲ್ಲಿ ಭಾಗಿಯಾದಾಗ ಅದಕ್ಕೆ ನಾವೇನಂತ ಕರಿಬೇಕು? ನಮ್ಮ ರಾಜ್ಯಕ್ಕೆ ದ್ರೋಹ ಅಂತ ಹೇಳಬೇಕಲ್ಲ. ರಾಜ್ಯದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದ್ರೋಹ ಮಾಡಿದ್ದಾರೆ ಅಂತಲೇ ನಾವು ಹೇಳ್ತಾ ಇರೋದು.
ಈಗ ಡೇ ಬರುತ್ತೆ
ನೋಡಿ, ನಾ ಇಷ್ಟೇ ಹೇಳ್ತೀನಿ, ಸಿದ್ದರಾಮಯ್ಯವರು ಯಡಿಯೂರಪ್ಪನವರಲ್ಲ. ಯಡಿಯೂರಪ್ಪ ಬೇರೆ, ಸಿದ್ದರಾಮಯ್ಯವರು ಬೇರೆ. ಅವ್ರಿಗೂ ಇವ್ರಿಗೂ ನೀವು ತುಲನ ಮಾಡಬೇಡಿ, ಆಯಿತಾ? ಅವರು ಯಡಿಯೂರಪ್ಪನವ್ರು ಏನೇನು ಮಾಡಿದ್ರು, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಕಾಯಿತು, ಅದು ಬಿ ಜೆ ಪಿಯವ್ರು ಹೇಳಿ, ಅದು ಅವ್ರು ಹೇಳಿ. ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ.
ಮತ್ತೆ ಈಗ ಅದು ಮತ್ತೆ ಖರ್ಗೆ ಅವರಿಗೆ ಕೊಟ್ಟಿರುವಂಥದ್ದು.
ಇಶ್ಯೂ ಏನಿದೆ, ಜಿಂದಾಲ್ ಇಶ್ಯೂ ಏನಿದೆ ನನಗಂತೂ ಅರ್ಥ ಆಗಲ್ಲಪ್ಪ. ಎಲ್ಲ ಅವ್ರ ಕ್ಯಾಬಿನೆಟಲ್ಲೂ ಅಪ್ರೂವ್ ಆಗಿದೆ, ಹಿಂದಿನ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿದೆ, ಬೊಮ್ಮಾಯಿಯವ್ರ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿದೆ, ಎಲ್ಲರ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿದೆ. ಸೊ ಸುಮ್ಮನೆ ಇವರು ಸ ಅದೇ ಹೇಳಿದ್ನಲ್ಲ, ಏನಾದರೂ ಒಂದು ಹುಡುಕ್ಬೇಕು, ಹೇಳಬೇಕು. ಅದಕ್ಕೆ ಇವರಿದ್ದಾಗ ಇವ್ರು ಯಾಕೆ ಅಪ್ರೂವ್ ಮಾಡಿದ್ರು? ಸೊ
ಆದರೆ ಅದನ್ನು ಎತ್ತಿದ್ದು ನಿಮ್ಮ ಇವರೇ ಅಲ್ವಾ?
ಯಾರೇ ಇರಲಿ, ಅದಕ್ಕೆ ಹಿಂದಿನ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಆವಾಗಲೂ ಕೂಡ ನಾವು ಇದನ್ನ ಇದ್ರ ಬಗ್ಗೆ ನಾವು ತೀರ್ಮಾನ ತಗೊಳ್ಳಿಲ್ಲ. ಅದರ ಬಗ್ಗೆ ಪರಿಶೀಲನೆ ಮಾಡೋದು, ತಪ್ಪೇನಾದ್ರು ಆಗಿದ್ರೆ ಚೆಕ್ ಮಾಡೋದು, ಲ್ಯಾಂಡ್ ಅಕ್ವಿಸಿಷನ್ ರೇಟನ್ನು ಸ್ವಲ್ಪ ಹೆಚ್ಚು ಮಾಡಿದ್ರು ಅವಾಗ. ಇದೆಲ್ಲ ಲ್ಯಾಂಡ್ ಅಕ್ವೈರ್ ಆಗಿರುವಂಥದ್ದು ಎಷ್ಟೋ ದಶಕಗಳ ಹಿಂದೆ. ಇವತ್ತಿನ ಬೆಲೆಗೂ ಅವತ್ತಿನ ಬೆಲೆಗೂ ನಾವು ಹೋಲಿಕೆ ಮಾಡೋಕ್ಕಾಗಲ್ಲ. ಈಗ ನಿಮ್ಮ ನೀವೊಂದು ಇಂಡಸ್ಟ್ರಿ ಮಾಡ್ತೀರಾ ಅಂತ ನೀವು ಮುಂದೆ ಬರ್ತೀರಾ, ಅದಕ್ಕೆ ನಿಮ್ಮ ಲ್ಯಾಂಡ್ ಅಕ್ವೈರ್ ಮಾಡ್ತೀವಿ, ಅವತ್ತಿನ ರೇಟ್ಗೆ ನಾವು ನಿಮ್ಗೆ ಅಕ್ವೈರ್ ಮಾಡಿ ನಿಮಗೆ ಕೊಡ್ತೀವಿ. ಈಗ ಎಷ್ಟೋ ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಎಲ್ಲ ಆಗಿದೆ ಅಲ್ವಾ? ನೀವು ಇವತ್ತಿನ ರೇಟ್ ಕೊಡಿ ಅಂತ ಹೇಳಿದ್ರೆ, ಸೊ ಅದು ನೆನ್ನೆ ಎಂ ಬಿ ಪಾಟೀಲ್ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದಾರಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ಆಧಾರದ ಮೇಲೆ ಕೊಟ್ಟರು, ಯಾಕೆ ಕೊಟ್ಟಿದ್ದಾರೆ, ಉದ್ದೇಶ ಏನು ಅಂತ.
ಕೊಟ್ಟಿದ್ದಾರೆ.
ಅದರಲ್ಲಿ ಯಾವುದೇ ರೀತಿಯ ಬೆಲೆ ಕಡಿಮೆ ಮಾಡಿಕೊಟ್ಟಿಲ್ಲ ಅಥವಾ ಯಾವುದೇ ರಿಯಾಯಿತಿ ಏನಿಲ್ಲ. ಅವರು ಯಾವ ಉದ್ದೇಶಕ್ಕೆ ತೊಗೊಂಡಿದ್ದಾರೆ ಆ ಉದ್ದೇಶದ ಪ್ರಕಾರ ಅವರು ಅದನ್ನು ಉಪಯೋಗಿಸ್ಕೊಂಡ್ರೆ ಆವಾಗ ಆವಾಗ ಆ ಭೂಮಿ ಅವ್ರ ಜೊತೆ ಉಳಿತದೆ. ಈಗ ಅದೇ ಥರ ಎಷ್ಟೋ ಆರ್ ಎಸ್ ಎಸ್ಸಿನ ರಾಷ್ಟ್ರೋತ್ಥಾನ ಪರಿಷತ್ತು, ಚಾಣಕ್ಯ ಯೂನಿವರ್ಸಿಟಿ ಎಲ್ಲ ಕಡಿಮೆ ಬೆಲೆಗೆ, ಅತ್ಯಂತ ಕಡಿಮೆ ಬೆಲೆಗೆ ಭಾಳ ಬೆಲೆ ಬಾಳುವಂಥ ಆಸ್ತಿಗಳು ಬೆಂಗಳೂರು ಸುತ್ತಮುತ್ತ ಅವ್ರಿಗೆಲ್ಲ ಮಾಡಿಸ್ಕೊಂಡಿದ್ದಾರೆ ಕಡಿಮೆ ಬೆಲೆಗೆ. ಇಲ್ಲಿ ಯಾವುದೇ ಕಡಿಮೆ ರಿಯಾಯಿತಿ ಏನಿಲ್ಲ. ಸೊ ಒಂದು ಇವ್ರು ಕೆದಕಕ್ಕೆ ಹೋದರೆ ಇವ್ರದ್ದೇ ನೂರು ಆಚೆ ಹೊರಗೆ ಬರ್ತದೆ. ಅದೇ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತೀನಿ. ನೀವು ಮಾಡಬಾರ್ದೆಲ್ಲ ಮಾಡಿದ್ದೀರ. ನಿಮ್ಮ ಮುರುಗೇಶ್ ನಿರಾಣಿಯವರು, ಯಡಿಯೂರಪ್ಪನವರು ಟ್ರಸ್ಟ್ಗೇನೆ ಜಿಂದಾಲಿಂದ ದುಡ್ಡು ತೊಗೊಳ್ಳಿಲ್ವಾ? ಯಡಿಯೂರಪ್ಪನವ್ರ ಟ್ರಸ್ಟ್ಗೆ ಮುಖ್ಯಮಂತ್ರಿಯಾಗಿ ಜಿಂದಾಲಿಂದ ಹಣ ತೊಗೊಂಡ್ರು ಚೆಕ್ ಮುಖಾಂತರ. ಯಾವ ಯಾಕೆ ಯಾವ ಯಾವ ಕಾರಣಕ್ಕೋಸ್ಕರ ಅಷ್ಟು ಕೋಟಿ ಕೋಟಿ ಹಣ ಜಿಂದಾಲ್ ಅವರು ಯಡಿಯೂರಪ್ಪನವ್ರ ಟ್ರಸ್ಟಿಗೆ ಕೊಟ್ಟರು? ಯಾಕೆ ಕೊಟ್ಟರು? ಈಗ ಇದೇ ಜಿಂದಾಲ್ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ಎಷ್ಟು ಕೋಟಿ ಬಂತು ನನಗೆ ಗೊತ್ತು, ಜ್ಞಾಪಕ ಆಗ್ತಾಯಿರೋದು ಇಪ್ಪತ್ತು ಮೂವತ್ತು ಕೋಟಿ ಏನೋ ತೊಗೊಂಡಿದ್ದೆ, ನಲ್ವತ್ತು ಕೋಟಿ ಏನೋ ಇಪ್ಪತ್ತು ಕೋಟಿ ಏನೋ ತೊಗೊಂಡು, ನಂಗೆ ಸರಿಯಾಗಿ ನಂಬರ್ಗೆ ಜ್ಞಾಪಕ ಆಗ್ತಾಯಿಲ್ಲ. ನೇರವಾಗಿ ಚೆಕ್ಕಿಗೆ ತೊಗೊಂಡಿದ್ದಾರೆ. ಆ್ಯಸ್ ಚೀಫ್ ಮಿನಿಸ್ಟರ್ ಅವ್ರು ಟ್ರಸ್ಟ್ ಮಾಡಿಕೊಂಡು ಒಂದು ಕಂಪನಿ, ಅದು ಇವರು ಅಲ್ಲಿ ಇನ್ನೊಂದು ಕಡೆ ಅವ್ರಿಗೆ ಅಪ್ರೂವಲ್ಸ್ ಎಲ್ಲ ಕೊಡ್ತಾಯಿದ್ರು ಮೈನಿಂಗಿಗೆ. ಸೊ ಅದು ಮೇ ಸ್ಪಷ್ಟವಾಗಿ ಗೊತ್ತಾಗಲ್ವಾ ಇವು ಯಾವ ಕಾರಣ ಕೊಟ್ಟಿದ್ದಾರೆ ಅಂತ. ಸೊ ಒಂದು ಬಿ ಜೆ ಪಿಯವ್ರಿಗೆ ಹೇಳ್ತೀನಿ, ನೀವು ಏನು ಉಳಿಸ್ಕೊಂಡಿಲ್ಲ. ನಿಮ್ಮ ಕಾಲದಲ್ಲಿ ಎಲ್ಲ ಹಾಳು ಮಾಡಿ ಎಲ್ಲ ಕೆಟ್ಟ ಕೆಲಸಗಳು ಮಾಡಿ ಹೋಗಿದ್ದೀರ. ಈಗ ಎಲ್ಲೋ ಒಂದು ಕಡೆ ಹೇಗಾದರೂ ಮಾಡಿ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಉದ್ದೇಶ ಇಟ್ಕೊಂಡು ನೀವು ಏನೇನು ಮಾಡ್ತಾಯಿದ್ದೀರಾ, ನಿಮಗೆಲ್ಲ ತಿರುಗುಬಾಣ ನಿಮಗೆ ಆಗ್ತದೆ. ನೀವೇನಾದರೂ ಭಾಳ ನೈತಿಕತೆಯಿಂದ ಹಿಡಿದು ನೀವುಗಳೇ ನಿರಾಣಿಯವರು ಇಂಡಸ್ಟ್ರಿ ಲ್ಯಾಂಡ್ ತೊಗೊಂಡು ಶಾಲೆ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಿದ್ದಾರಪ್ಪ, ಉದ್ಯೋಗ ಇಂಡಸ್ಟ್ರಿ ಲ್ಯಾಂಡ್ ತೊಗೊಂಡು. ಹಾಂ, ಸೊ ಆ ಥರ ಇನ್ನೂ ಎಷ್ಟೆಷ್ಟು ಕೇಸಸ್ ಇದು ನನಗೆ ಗೊತ್ತಿಲ್ಲ, ಅದು ಬೇಕಾದ್ರೆ ಇಂಡಸ್ಟ್ರಿ ಮಿನಿಸ್ಟರ್ ಹೇಳ್ತಾರೆ. ಇದೇ ನಾರಾಯಣ ಸ್ವಾಮಿ ಲ್ಯಾಂಡ್ ತೊಗೊಂಡು ಅದಕ್ಕೆ ಉಪಯೋಗ ಮಾಡ್ಕೊಳ್ಳೋಕ್ಕಾಗ್ದೇ ಯಾವುದೋ ಒಂದು ಟಿನ್ ಶೆಡ್ ಹಾಕ್ಕೊಂಡು ಈಗ ಅದು ವಾಪಸ್ ತೊಗೊಳ್ಳೋದಕ್ಕೇನೋ ಏನೋ ಅವ್ರು ಕ್ರಮ ತೊಗೊಳ್ತಾರೆ. ಸೊ ಈ ಥರದ ಒಂದು ಮಾ ಹೇಳಬೇಕಾದ್ರೆ ನೀವು ಮೊದಲು ಸರಿ ಇರಬೇಕು ಒಂದು. ಇನ್ನೊಂದು ಇನ್ನೊಂದು ಕಡೆ ತಪ್ಪಾಗಿದೆ ಅಂತ ನಿಜವಾಗ್ಲೂ ತಪ್ಪಾಗಿದ್ದರೆ ಅದು ಒಪ್ಕೊಳ್ಳೋಣ. ಈಗ ಖರ್ಗೆ ಅವರ ಟ್ರಸ್ಟ್ನವರು ಏನಾದರೂ ತಪ್ಪು ಮಾಡಿದರೆ ಅಥವಾ ಆ ಲ್ಯಾಂಡನ್ನು ತೊಗೊಂಡು ಬೇರೆ ಒಂದು ಬದಲಾವಣೆ ಮಾಡ್ಕೊಂಡು ಬೇರೆ ಉಪಯೋಗಕ್ಕೆ ಉಪಯೋಗಿಸ್ಕೊಂಡಿದ್ದಿದ್ರೆ ಅದನ್ನು ಇದ್ದರೆ ಅದನ್ನು ಹೇಳಿ. ಅದೇನೂ ಇಲ್ದೇ ಓ ಖರ್ಗೆ ಸಾಹೇಬ್ರ ಹೆಸರು ಇದೆ ಅಂತ ಹೇಳಿದ ತಕ್ಷಣ ನೀವು ಅದ್ರ ಮಾತಾಡೋದು ತಪ್ಪು ಅಂತ ಹೇಳಿದ್ರೆ ಇನ್ನು ಅವರೇನು ಯಾರು ಏನು ಮಾಡಬಾರ್ದಾ? ಯಾರು ಯಾವುದೇ ಒಂದು ಒಂದು ಉದ್ದಿಮೆ ಅಥವಾ ಒಂದು ಕೆಲಸ ಕಾರ್ಯಗಳು ಯಾರು ಮಾಡಬಾರ್ದಾ? ಯಾ ಎಲ್ಲರೂ ಕೂಡ ಮಾಡ್ಬೋದು. ಇವತ್ತು ನೀವು ಅದಾನಿಗೆ ಯಾವ ರೀತಿ ಬಳಸ್ತಾ ಇದ್ದೀರಾ, ಎಲ್ಲ ಹೆಂಗೆ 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 ಮಾಡ್ತಾ ಇದ್ದೀರಾ?
ಇಲ್ಲ, ಅವ್ರು ಹೇಳ್ತಾ ಇರೋದು ಸರ್, ಈಗ ಅವ್ರು ಹೇಳ್ತಾ ಇರೋದು ಈ ಭೂಮಿಗೆ ಬೀರಿ ಇದನ್ನು ತಗೊಂಡಿದ್ದಾರೆ ಅಂತ.
ಪ್ರಭಾವ ಅಂತ ಹೇಳಿದ್ರೆ ಪ್ರಭಾವ ಅದನ್ನು ಸ್ಪಷ್ಟವಾಗಿ ಹೇಳಿ, ಎಲ್ಲಿ ಪ್ರಭಾವ ಬೀರಿದ್ದಾರೆ, ಬೇರೆಯವ್ರಿಗೆ ಯಾರಿಗೆ ಇವ್ರಿಗಿಂತ ಉತ್ತಮ ಇದ್ದವ್ರಿಗೆ ಯಾರಿಗೆ ಕೊಡಲಿಲ್ಲ, ಏನು ಅರ್ಹತೆ ಅದರ ಬಗ್ಗೆ ಹೇಳಿ. ಸುಮ್ಮನೆ ಹೇಳ್ಬಿಡೋದಷ್ಟೇ, ತಿಳ್ಕೊಂಡು ಹೇಳ್ಬೇಕು ತಾನೆ, ಎಲ್ಲಿ ತಪ್ಪಾಯಿತು, ಏನು ತಪ್ಪು ಮಾಡಿದ್ರು. ಸುಮ್ಮನೆ ಹೇಳ್ಬಿಡ್ಬೋದು, ಓ ಖರ್ಗೆ ಸಾಹೇಬ್ರಿಗೆ ಸಿಕ್ಕಿದೆ ಅದರಿಂದ ಪ್ರಭಾವ ಬೀರಿದ್ದಾರೆ ಅಷ್ಟೇ, ಇನ್ನೇನಿಲ್ಲ ಅವ್ರದ್ದು ಅಷ್ಟೇ ಅವ್ರು ಹೇಳ್ತಾ ಇರೋದು. ಅವ್ರ ಹೆಸ್ರಿಗೆ ಬಂದಿದೆ, ಅವ್ರು ಪ್ರಭಾವ ಬೀರಿದ್ದಾರೆ. ಏನಾದರೂ ಲ್ಯಾಂಡ್ ಮಿಸ್ಯೂಸ್ ಮಾಡಿದ್ದಾರಾ, ಲ್ಯಾಂಡ್ ಏನಾದರೂ ಕಡಿಮೆ ಬೆಲೆಗೆ ತೊಗೊಂಡಿದ್ದಾರಾ, ಎಷ್ಟು ಕಡಿಮೆ ಎಷ್ಟು ಕಡಿಮೆ ಎಷ್ಟು ರಿಯಾಯಿತಿ ಪಡಿಸ್ಕೊಂಡ್ರು, ಏನಾದರೂ K A D K A D ಬಿಯವರು ಅವ್ರಿಗೆ ಪ್ರೈಸ್ನ ರಿಡ್ಯೂಸ್ ಮಾಡಿದ್ರ, ಕ್ಯಾಬಿನೆಟ್ ಅವರು ಏನಾದರೂ ರಿಡ್ಯೂಸ್ ಮಾಡಿದ್ರ, ಅದೇನೋ ಇದ್ದರೆ ಹೇಳಿ ಅಪ್ಪ. ಖರ್ಗೆ ಅವರು ಅವ್ರ ಹೆಸರು ಇದೆ ಅಂತ ಹೇಳಿದ ತಕ್ಷಣ ತಪ್ಪಾಗಿದೆ ಅಂತ ಏನು ಅದು ಅದೇನು ಅರ್ಥ, ಏನದು ಏನು ಅರ್ಥ ಅದರಲ್ಲಿ? There is no meaning. It is a C A site, C A purpose ತೊಗೊಂಡಿದ್ದಾರೆ. ಎಷ್ಟು ಜನ ಸಿ ಎ ಸೈಟ್ಗಳು ತೊಗೊಂಡು ನಾನು ಪೊಲಿಟಿಷಿಯನ್ಸ್ ಹೇಳಲ್ಲ, ಸ್ಕೂಲ್ಗಳು ಮಾಡಿದ್ದಾರೆ, ಎಷ್ಟು ಜನ ಮಾಡಿದ್ದಾರೆ, ಇಂಡಸ್ಟ್ರಿಯಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಕಟ್ಟಿದ್ದಾರೆ, ಸ್ಕೂಲ್ಗಳು ಕಟ್ಟಿದ್ದಾರೆ, ಬೇರೆ ಬೇರೆ ಚೌಟ್ರಿಗಳು ಕಟ್ಟಿದ್ದಾರೆ.
ಅದು ತಪ್ಪಲ್ಲ ಸರ್ ಅದು.
ತಪ್ಪಲ್ಲ, C A site is meant for that purpose. ನೀವು ಕರೆಕ್ಟ್ ಪರ್ಪ ಉಪಯೋಗಕ್ಕೆ ನೀವು ತೊಗೊಂಡು ಮಾಡಿದ್ರೆ there is nothing wrong. Correct, ಎಷ್ಟು ಅಮೌಂಟ್ ಇದೆ ಅಷ್ಟು ಕಟ್ಬಿಟ್ಟು ನೀವು ನೀವು ಆ ಎಲಿಜಿಬಿಲಿಟಿ ಮೇಲೆ ನೀವು ತೊಗೊಂಡ್ರೆ ನೀವು ಮಾಡಿ, ಅದರಲ್ಲಿ ತಪ್ಪಂತ ನಾನು ಹೇಳೋಕ್ಕೋಗಲ್ಲ. ನೀವು ಅದನ್ನು ದುರುಪಯೋಗ ಪಡಿಸ್ಕೊಂಡು ಅಥವಾ ನೀವು ಯಾವ ಕಾರಣಕ್ಕೆ ತೊಗೊಂಡು ಅದರ ಬೇರೆ ಉದ್ದೇಶಕ್ಕೆ ಉಪಯೋಗ ಬಳಕೆ ಮಾಡಿದ್ರೆ, ಅದು ತೊಗೊಂಡು ಇನ್ನೊಬ್ರಿಗೆ ಮಾರಿಬಿಟ್ರೆ, ಪ್ರಾಫಿಟಿಗೆ ಮಾರ್ಕೊಂಡ್ರೆ ಅವೆಲ್ಲ ತಪ್ಪಂತ ಹೇಳೋಣ. ಇವಾಗ ಅದೇನು ಏನೂ ಇಲ್ಲ ಇಲ್ಲಿ.
ಸರಿ, ಕಂಬಳಕ್ಕೆ ಸರ್ಕಾರ ಪ್ರೋತ್ಸಾಹ, ಈಗಾಗಲೇ ಸಿ ಎಂ ಅವರು ಭೇಟಿಯಾಗಿದೆ, ಇನ್ನೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅಂತ ಹೇಳ್ತಾರೆ.
ನೋಡೋಣ, ಈಗ ಅದು ಒಪ್ಪಿಗೆ ಆಗಿರ್ತದೆ. ಒಂದೊಂದು ಸಲ ಗೌರ್ಮೆಂಟ್ಗಳಲ್ಲಿ ಹಣ ಬಿಡುಗಡೆ ಆಗೋದು ಅದು ತಡ ಆಗಿದ್ರೆ ಖಂಡಿತವಾಗಿ ನಾನು ಕೂಡ ಸಿ ಎಮ್ ಹತ್ರ ಮಾತಾಡ್ತೀನಿ, ಹಣ ಬಿಡುಗಡೆ ಮಾಡೋದಕ್ಕೆ ನಾನು ಕೂಡ ಹೇಳ್ತೀನಿ.
ಸರ್, ಪಿಲಿಕುಲದಲ್ಲಿ ತುಳು ಉತ್ಸವ ಆಗ್ತಾ ಇದೆ, ಈ ಕಂಬಳದ ತುಳು ಉತ್ಸವ ಯಾವ ರೀತಿ ಇದೆ ಅಂತ ಕಾರ್ಯಕ್ರಮ, ಇಡೀ ಕಾರ್ಯಕ್ರಮ ಹೇಗಿದೆ ತುಳು ಉತ್ಸವ ಬಗ್ಗೆ?
ಹ್ಞೂ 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 ಅದು ನೋಡೋಣ, ನಾನು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಚೆನ್ನಾಗಿ ಆಗಬೇಕೆಲ್ಲ, ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು, ಅದಕ್ಕೆ ಏನು ಸಹಕಾರ ಬೇಕು ಅದಕ್ಕೆಲ್ಲ ಕೊಡ್ಸೋಣ.
ಸರಿ, ನೀವು ಅಧಿಕಾರ ಸ್ವೀಕಾರ ಸಂದರ್ಭ ಇಲ್ಲಿ ಸ್ಕಿಲ್ ಗೇಮ್ ಇರ್ಬೋದು, ಮಸಾಜ್ ಪಾರ್ಲರ್ ಸಂಪೂರ್ಣ ಕಂಟ್ರೋಲ್ ಬರ್ತಾ ಇಲ್ಲ ಅಂತ.
ನೋಡಿ, ನೀವು ಹಿಂಗೆ ಹೇಳ್ಬಿಟ್ರೆ ನಾನು ಹೇಳೋಕ್ಕಾಗೋದಿಲ್ಲ. ಏನಾದ್ರ ನಾನು ವಿಚಾರಿಸ್ತೀನಿ. ನಾವು ಹೇಳಿದ್ದೀವಿ ನಮ್ಮ ಅಧಿಕಾರಿಗಳಿಗೆ, ಯಾವುದೇ ಈ ಥರ ಗ್ಯಾಮ್ಲಿಂಗ್ ಇರ್ಬೋದು ಅಥವಾ ಏನು ಸ ಒಂದು ಈ ಸಮಾಜ ಸಮಾಜಘಾತುಕ ಶಕ್ತಿಗಳೇನಿದೆ, ಅವರೇನಾದರೂ ಈ ಥರ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರೆ ಅದ್ರ ಮೇಲೆ ಕ್ರಮ ತೊಗೊಳ್ಬೇಕು ಅಂತ ಹೇಳಿದ್ದೀವಿ. ಮತ್ತು ಡ್ರಗ್ಸ್ ಬಗ್ಗೆನೂ ಹೇಳಿದ್ದೀವಿ. ಸೊ ಅದರಿಂದ ಅಲ್ಲೇನಾದರೂ ಲೋಪಗಳಾದರೆ ನಾನು ಖಂಡಿತ ಚೆಕಪ್ ಮಾಡ್ತೀನಿ. ಪೊಲೀಸರು ಇವತ್ತೇವೋ ಕೆ ಡಿ ಪಿ ಮೀಟಿಂಗ್ ಇದೆ, ಅದರಲ್ಲೂ ಕೂಡ ನಾನು ಬೇಕಾದ್ರೆ ಮಾತಾಡ್ತೀನಿ.
ಸರ್, ಈಗ ಹೋಟೆಲ್ ಮತ್ತು ರೆಸ್ಟೋರೆಂಟ್
ನಾನು ಕೂಡ ಒಂದು ನಾವೊಂದು ರಿಲೀಸ್ ಮಾಡಿದ್ದೆ ಮೊನ್ನೆ, ಏನೇನು ನಾವು ಕಳೆದ, ಯಾಕಂದರೆ ಇದುವರೆಗೂ ಕೂಡ ನಮ್ಮ ಆಹಾರ ಸುರಕ್ಷತೆ ಇಲಾಖೆ ಇದೆಯೇ ಅಂತಲೇ ಜನರಿಗೆ ಗೊತ್ತಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ನಾವು ಅದನ್ನು ಅವ್ರಿಗೆಲ್ಲ ಅಧಿಕಾರಿಗಳಿಗೆ ಎಲ್ಲ ಸ್ಪಷ್ಟವಾದಂಥ ಒಂದು ಅವ್ರಿಗೆ ಮಾರ್ಗಸೂಚಿಗಳು ಕೊಟ್ಟು, ನೀವು ಎಲ್ಲ ಕಡೆ ವಿಚಾರಿಸಬೇಕು, ಚೆಕಪ್ ಮಾಡಬೇಕು, ಯಾವ ರೀತಿ ಆರೋಗ್ಯದ ಒಂದು ಈ ಆಹಾರದ ತಯಾರಿಕೆ ಹೇಗೆ ಹೇಗಾಗ್ತಾ ಇದೆ ಮತ್ತು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲೂ ಕೂಡ ನೀವು ವಿಚಾರಣೆ ಮಾಡಿ, ಕಂಪ್ನಿಗಳು ಕೂಡ ಫುಡ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲೂ ನೀವೆಲ್ಲ ತಪಾಸಣೆ ಮಾಡಿ ಅಂತ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಅನೇಕ ಪ್ರತಿಯೊಂದು ತಿಂಗಳು ನಾವು ಕೆಲವು ಫುಡ್ ಐಟಮ್ಸ್ ತೊಗೊಂಡು ಅದ್ರ ಬಗ್ಗೆ ನೀವು ವಿಶೇಷವಾದಂಥ ಒಂದು ತಪಾಸಣೆ ಮಾಡಿ. ಮತ್ತು ಈಗ ಒಂದು ಡ್ರೈವ್ ಇಟ್ಕೊಂಡಿದ್ದೀವಿ ಎಲ್ಲ ಕಡೆ, ಈ ಮಾಂಸದ ಅಂಗಡಿಗಳಿರ್ಬೋದು ಅಥವಾ ಆಹಾರ ಉದ್ದಿಮೆಗಾರರು ಇರ್ಬೋದು, ಎಲ್ಲ ಕಡೆ ನೀವು ಹೋಗಿ ಒಂದು ತಪಾಸಣೆ ಮಾಡಿ ಎರಡು ದಿವಸ ಡ್ರೈವ್ ಮಾಡ್ತಾಯಿದ್ದೀವಿ. ಸೊ ಪ್ರತಿ ತಿಂಗಳು ಏನಾಗಿದೆ ಅಂತೇಳಿ ಒಂದು ನಿಮ್ಮ ತಪಾಸಣೆ, ನಿಮ್ಮ ಸರ್ವೆಗಳಿಂದ ಏನೇನು ನಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡು ಪ್ರತಿ ತಿಂಗಳು ಒಂದು ರಿಪೋರ್ಟು ಕೂಡ ಬಿಡುಗಡೆ ಮಾಡಿ ಮಾಧ್ಯಮಕ್ಕೆ, ಸಾರ್ವಜನಿಕರು ಕೂಡ ಗೊತ್ತಾಗಲಿ. ಮತ್ತು ಯಾವ್ಯಾವ ಥರ ಹೇಗೆ ಕಲಬೆರಕೆ ಆಗ್ತಾಯಿದೆ, ಹೇಗೆ ಅವರು ಈ ಥರ ದುರುಪಯೋಗ ಅಥವಾ ಯಾವ ರೀತಿಯಾದಂಥ ಒಂದು ಅಸುರಕ್ಷಿತವಾದಂಥ ಆಹಾರ ಇವತ್ತಿನ ದಿವಸ ಜನರು ಕೊಡ್ತಾ ಇದ್ದಾರೆ, ಜಾಗೃತಿನೂ ಆಗಬೇಕು ಮತ್ತು ಕ್ರಮನೂ ತಗೋಬೇಕು. ಆ ರೀತಿ ಮಾಡ್ತಾಯಿದ್ದೀವಿ.
ಸರಿ ಸರ್, ಈಗ ಗೋಡಿ ಗೋಬಿ ಮಂಚೂರಿ ಆಯಿತು, ಇದಾಯಿತು.
ಹೇಳ್ತಾರೆ ಈಗ ಮೊನ್ನೆ ಎಲ್ಲ ಮಾಡಿದ್ದೀವಿ. ಈಗ ಆಗಸ್ಟ್ ತಿಂಗಳಲ್ಲಿ ಅವರು ಕೇಕ್ಗಳು, ಈ ಕೋವಾ ಐಟಮ್ಸು ಮತ್ತು ಈ ಥರದಕ್ಕೆಲ್ಲ ಅವರು ಮಾಡಿದ್ದಾರೆ. ಅದು ಈಗ ರಿಪೋರ್ಟ್ ಬರಬೇಕು. ಒಂದು ತಿಂಗಳು ಅದನ್ನು ಮಾಡಿದ್ದಾರೆ, ಈ ತಿಂಗಳು ಬೇರೆ ಐಟಮ್ಸ್ ತೊಗೊಳ್ತಾರೆ. ಆ ಥರ ಅವರು ಈಗ ಕಬಾಬ್ಗಳಿರ್ಬೋದು, ಅದೇ ಮತ್ತು ಗೋಬಿ ಮಂಚೂರಿಯನ್ನು, ಇದರಲ್ಲೆಲ್ಲ ಹೆಚ್ಚು ಈ ಇದನ್ನು ಕಲರಿಂಗ್ ಏಜೆಂಟನ್ನು ಹಾಕುವಂಥದ್ದು, ಆರ್ಟಿಫಿಷಿಯಲ್ ಕಲರಿಂಗ್ ಅದನ್ನು ಹಾಕುವಂಥದ್ದಿತ್ತು. ಅದನ್ನು ಕೂಡ ಜನರಿಗೆ ನಾವು ಜಾಗೃತಿ ಮಾಡ್ತಾಯಿದ್ವಿ. ಮೊನ್ನೆನೂ ಕೂಡ ಚೆಕ್ ಮಾಡಿದ್ದೀವಿ, ನಾಲ್ಕು ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ದೀವಿ. ಕೆ ಎಫ್ ಸಿ ಮತ್ತು ಈ ಥರ ಇರುವಂಥ ನಾಲ್ಕು ಈ ಆಹಾರ ಉದ್ದಿಮೆಗಾರರದು ನಾವು ಅದು ಸಸ್ಪೆಂಡ್ ಮಾಡಿದ್ದೀವಿ. So K F C ಒಂದು ಬೆಂಗಳೂರಲ್ಲಿ ಕೆ ಎಫ್ ಸಿ ಒಂದು ಅದನ್ನು ಸಸ್ಪೆಂಡ್ ಆಗಿದೆ.
K K F C ಇದೆ.
ಒಂದ್ಸಲ ಅಲರ್ಟ್ ಆಗ್ತಾರೆ, ಮತ್ತೆ ಪುನಃ ಆ್ಯಸ್ ಯೂಶುವಲ್ ಹಾಗೆ ಆಗುತ್ತೆ.
ಸಿ ಆ್ಯಸ್ ಯೂಶುವಲ್ ಅಂತಲ್ಲ, ನಾವು ಅವಾಗವಾಗ ಮಾಡ್ತಾ ಇರಬೇಕು. ಸೊ ಜನರಲ್ಲೂ ಕೂಡ ಜಾಗೃತಿ ಬರಬೇಕು. ಮತ್ತು ಯಾರು ಆಹಾರ ತಯಾರು ಮಾಡ್ತಾರೆ ಅವ್ರಿಗೆ ಅನೇಕ ಬಾರಿ ನಾವು ಇದು ಮಾಡ್ತಾ ಇರೋದು ಸರಿನೋ ತಪ್ಪು ಅವ್ರಿಗೂ ಗೊತ್ತಿರಲ್ಲ. ಇದು ಮಾಡ್ಬೇಕು ಮಾಡ್ತೀವಿ ಅಷ್ಟೇ, ಇದರಿಂದ ನಮಗೆ ನಮಗೆ ಸೇಲ್ಸ್ ಚೆನ್ನಾಗಾಗುತ್ತೆ ಅಂತ ಅವ್ರು ಅಂದ್ಕೊಂಡ್ಬಿಟ್ಟಿರ್ತಾರೆ. ಈಗ ಅವರು ಕೂಡ ನಾವು ಹೇಳಿ ಮಾಹಿತಿ ಕೊಡ್ತಾ ಇದ್ದೀವಿ, ಅವ್ರನ್ನೆಲ್ಲರೂ ಕೂಡ ಸಭೆಗಳು ಮಾಡ್ತಾ ಇದ್ದೀವಿ. ಯಾರ್ಯಾರು ಈ ಆಹಾರ ತಯಾರಕರಿದ್ದಾರೆ ಅವ್ರನ್ನ ಕರೆಸಿ ನಾವು ನೋಡಪ್ಪ ಇದೆಲ್ಲ ನಾವು ಮಾಡಬಾರ್ದು ನೀವು ಅಂತ ಒಂದು ಕಡೆ ಜಾಗೃತಿಯನ್ನು ಮಾಡ್ತೀವಿ, ಇನ್ನೊಂದು ಕಡೆ ಕ್ರಮವೂ ತಗೊಳ್ತೀವಿ. ಸೊ ಅವರಲ್ಲೂ ಕೂಡ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಇದು ತಿಳ್ಕೋಬೇಕು ಅಂತ. ಯಾಕಂದರೆ ಆಹಾರಕ್ಕೂ ಮತ್ತು ಆರೋಗ್ಯಕ್ಕೂ ನೇರ ಸಂಬಂಧ ಇದೆ. ನಾವು ಯಾವ ರೀತಿಯಾದಂಥ ಆಹಾರ ತಗೊಳ್ತೀವಿ ಅದು ನಮ್ಮ ಹೆಲ್ತ್ ಮೇಲೆ ಪರಿಣಾಮ ಬೀರ್ತದೆ. ಅದನ್ನು ನಾವು ಹೆಚ್ಚು ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸನೂ ಕೂಡ ಮಾಡ್ತಾಯಿದ್ದೀವಿ.
Yes yes.